Ujire Benaka multispeciality ಆಸ್ಪತ್ರೆಯಲ್ಲಿ ರಜತ ಸಂಭ್ರಮ ಹಾಗೂ ನೂತನ ವಿಸ್ತೃತ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ಸಚಿವ ದಿನೇಶ್ ಗುಂಡೂರಾವ್ ವಿಸ್ತೃತ ಕಟ್ಟಡವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಡೇ ಕೇರ್ ವಿಭಾಗದ ಉದ್ಘಾಟನೆಯನ್ನ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ನೆರವೇರಿಸಿ ಶುಭ ಹಾರೈಸಿದರು. ಬೆನಕ ಆಸ್ಪತ್ರೆ ಆಡಳಿತ ನಿರ್ದೇಶಕರಾದ ಡಾಕ್ಟರ್ ಗೋಪಾಲಕೃಷ್ಣ ಅವರ ತಂದೆ ಸೀತಾರಾಮ್ ಭಟ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯ ಕೆ ಪ್ರತಾಪ ಸಿಂಹನಾಯ್ಕ್, ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷ ರಕ್ಷಿತ್ ಶಿವರಾಮ್ ಹಾಗೂ ವಿವಿಧ ಕ್ಷೇತ್ರದ ಗಣ್ಯರು ಭಾಗವಹಿಸಿ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಉಜಿರೆ ಬೆನಕ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಗೋಪಾಲಕೃಷ್ಣ ಸ್ವಾಗತಿಸಿದ್ದು, doctor GK, doctor Aditya Rao, doctor Ankita G Bhat, doctor Rohit G Bhat ಹಾಗೂ ಸಿಬ್ಬಂದಿ ಸಹಕರಿಸಿದರು.
ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕ ಪ್ರಿಯಂ.
ಮಂಗಳೂರಿನ ಹೆಚ್ಚಿನ ಆಸ್ಪತ್ರೆಗಳಲ್ಲಿ ಈ ವ್ಯವಸ್ಥೆ ಇಲ್ಲ. ತುರ್ತು ಚಿಕಿತ್ಸೆ ವಿಭಾಗ ಈಗೀಗ ಪ್ರಾರಂಭ ಆಗ್ತಾ ಇದೆ. ಅದನ್ನು ನಾವು ಇವಾಗಲೇ ನಮ್ಮಲ್ಲಿ ಅಳವಡಿಸಿಕೊಂಡು ಕಾರ್ಯಗತವನ್ನು ಮಾಡ್ತಾ ಇದ್ದೇನೆ. ಅದು ಇನ್ನೊಂದು ಬೆಳ್ತಂಗಡಿ ತಾಲೂಕಿನ ಜನತೆಗೆ ನಾವು ಕೊಡ್ತಾ ಇರುವಂತಹ ವ್ಯವಸ್ಥೆ.
ಕನಸುಗಳನ್ನು ಕಂಡಿರುವಂತಹ ನಮ್ಮ ಪ್ರೀತಿಯ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿರುವಂತಹ ಶ್ರೀ ದಿನೇಶ್ ಗುಂಡೂರಾವ್ ನಿಮಗೆ ಅತಿಥಿ ದೇವೋಭವ ಹೇಳುವಂತಹ ಕಲ್ಪನೆಯಡಿಯಲ್ಲಿ ಬೆನಕ ಸಂಸ್ಥೆಗಳ ಪರವಾಗಿ ಆತ್ಮೀಯವಾದಂತಹ ಗೌರವಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೇವೆ.
ನಮ್ಮ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಹರೀಶ್ ಪೂಂಜಾ ಸರ್ ಅವರು ನಮ್ಮ ಬೆನಕ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯಲ್ಲಿಯೂ ಏನಾದರೂ ಸಹಾಯ ಬೇಕು ಅಂತಂದರೆ ಕೂಡಲೇ ಬಂದು ನಮ್ಮ ಜೊತೆಗೆ ನಿಲ್ಲುವಂಥವರು ಮಾನ್ಯ ಹರೀಶ್ ಪೂಂಜಾರವರು. ಇದೀಗ ಅವರಿಗೆ ನಾವು ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಡಾಕ್ಟರ್ ದಂಪತಿಗಳು ಅವರಿಗೆ ಕೇಕ್
ಬೆಳ್ತಂಗಡಿ ತಾಲೂಕಿನ ಸಮಗ್ರ ಬದಲಾವಣೆಯ ಚಿಂತನೆಯ ಹರಿಕಾರರು, ಸದಾಕಾಲ ಬೆಳ್ತಂಗಡಿಯ ಸದಾ ಅಭಿವೃದ್ಧಿಯನ್ನೇ ಕನಸು ಕಾಣುವಂತಹ ಹರೀಶ್ ಪೂಂಜಾ ಇವರಿಗೆ ಅತಿಥಿ ದೇವೋಭವ ಕಲ್ಪನೆಯಡಿಯಲ್ಲಿ ಬೆನಕ ಸಂಸ್ಥೆಗಳ ಪರವಾಗಿ ಹಾರ್ದಿಕವಾದಂತಹ ಗೌರವಾರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲ ಅತಿಥಿಗಳ ಗಮನಕ್ಕೆ ಒಂದು ವಿಷಯವನ್ನ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಗೋಪಾಲ್ ಕೃಷ್ಣ ರವರು
ಇವತ್ತು ಲಭ್ಯ ಇದೆ. ಆದರೆ ಎಲ್ಲಿ ಲಭ್ಯ ಇದೆ ಅಂತ ಹೇಳಿದ್ರೆ ಅವ್ರ ಹತ್ತಿರದಲ್ಲಿ ಇರೋದಿಲ್ಲ, ದೂರ ದೂರಕ್ಕೆ ಹೋಗ್ಬೇಕು, ಬೆಂಗಳೂರು ನಗರಕ್ಕೆ ಹೋಗ್ಬೇಕು, ಮಂಗಳೂರು ನಗರಕ್ಕೆ ಹೋಗ್ಬೇಕು. ಅದರಿಂದ ಇವತ್ತು ಇದೆಲ್ಲ ಜನರಿಗೆ ಸಿಗುವಂತ ರೀತಿಯ ಮಾಡ್ತಕ್ಕಂಥದ್ದು ಖಂಡಿತವಾಗಿಯೂ ಅವಶ್ಯಕತೆ ಇದೆ. ಮತ್ತು ಇವತ್ತು ಅದಕ್ಕೆ ಅವಕಾಶಗಳಿದೆ. ಅದಕ್ಕೋಸ್ಕರನೇ ಇವತ್ತಿನ ದಿವಸ ಏನು ನಮ್ಮ ಗೋಪಾಲಕೃಷ್ಣ ಅವರು ಮತ್ತು ಭಾರತಿಯವರು ಸೇರಿ ಇವತ್ತು ನಿರ್ಮಾಣ ಮಾಡಿದಾರಲ್ಲ.
ನಮ್ಮ ಸಚಿವರು ಹೇಳಿದ ರೀತಿಯಲ್ಲಿ ಮಂಗಳೂರಿಗೆ ಹೋಗ್ಲಿಕ್ಕೆ ತಡವಾಗುವ ಸಂದರ್ಭಗಳಿದ್ದಾಗ ಇವತ್ತು ಗ್ರಾಮೀಣ ಪ್ರದೇಶದಂತಹ ನಮ್ಮ ಉಜಿರೆಯ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ರೀತಿಯ ಆಸ್ಪತ್ರೆ, ಪ್ರಾಯಶಃ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ರೀತಿಯ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಆರೋಗ್ಯ ಕೇಂದ್ರ ಇದ್ರೆ ಅದು ನಮ್ಮ ಉಜಿರೆಯಲ್ಲಿರ್ತಕ್ಕಂಥ ಬೆನಕ ಆಸ್ಪತ್ರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ನಾನು ಬಹಳ ಸಂತೋಷ ಪಡುತ್ತೇನೆ. ಪ್ರಾಯಶಃ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ನಮಗೆ ಸಂತೋಷ ಏನು ಡಾಕ್ಟರ್ ಅಂತ ಹೇಳಿದ್ರೆ, ನೀವೆಲ್ಲ ಕುಟುಂಬದವರು ಈ ತಾಲೂಕಿನ ಸೇವೆಗೋಸ್ಕರ ಬೆನಕದಲ್ಲೇ ಇದ್ದೀರಲ್ಲ, ಇದಕ್ಕಿಂತ ಒಂದು ಉದಾಹರಣೆ ಮತ್ತು ಇದಕ್ಕಿಂತ ದೊಡ್ಡ ಒಂದು ಪ್ರೇರಣೆ ಪ್ರಾಯಶಃ ನಮಗೆ ಎಲ್ಲಿ ಇನ್ನು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪ್ರೇರಣಾದಾಯಿಯಾಗಿರ್ತಕ್ಕಂಥ ಕುಟುಂಬ ಇವತ್ತು ತಾಲೂಕಿನ ಜನರ ಆರೋಗ್ಯ ಸೇವೆ ಮಾಡೋದ ದೃಷ್ಟಿಯಲ್ಲಿ ನೀವು ಈ ಊರನ್ನು ಆಯ್ಕೆ ಮಾಡಿಕೊಂಡು ತಂದೆಯ ಆಶೀರ್ವಾದದ ಮೂಲಕ ನೀವು ಇವತ್ತು ಈ ಸಂಸ್ಥೆಯನ್ನು ಬೆಳೆಸಿರ್ತಕ್ಕಂಥದ್ದಕ್ಕೆ ನಾನು ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.